ನಮಸ್ಕಾರ, Kannadati Aduge ಚಾನೆಲ್ದಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸತನ ತರಲಿ. ಹಂಗಿತ್ತಂದ್ರೆ ಇವತ್ತಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ ಬರ್ರಿ. 2 ಸ್ಪೂನ್ ಅಕ್ಕಿಯಿಂದ ಇವತ್ತೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ. ಇಲ್ಲಿ ನಾನು 2 ಸ್ಪೂನ್ ಆಗಷ್ಟೇ ಅಕ್ಕಿಯನ್ನು ತಗೋತಾ ಇದ್ದೀನಿ ರೀ. ನೀವು ಡೈಲಿ ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡಿ ಅನ್ನ ಮಾಡ್ತಿರಲ್ಲ, ಅದ ಅಕ್ಕಿಯನ್ನೇ ತಗೋರಿ. ನೋಡಿ, ಇವು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಅಕ್ಕಿದಾವು. 2 ಸ್ಪೂನ್ ತೊಗೊಂಡಿದ್ದೀನಿ. ಈ ಅಕ್ಕಿಯನ್ನು ನಾನೀಗ ತೊಳೆದ್ಬಿಟ್ಟು ತಗೋತೀನಿ ನೋಡಿರಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತಗೊಳ್ಳೋಣ. ಈಗ ಅಕ್ಕಿ ಒಳಗಿನ ನೀರನ್ನು ತೆಗೆದಿದ್ದೀನಿ. ಈ ಅಕ್ಕಿಯನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇವತ್ತು ಹೊಸ ವರ್ಷದ ಸಲುವಾಗಿ ನಾನಿವತ್ತು ಸ್ಪೆಷಲ್ ಆಗಿ ಅಕ್ಕಿ payasa ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು 6ರಿಂದ 7 ಗೋಡಂಬಿಯನ್ನು ಹಾಕಿದ್ದೀನಿ. ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿ ಸ್ವಲ್ಪ ಒಂದು 2 ಸ್ಪೂನ್ ಆಗಷ್ಟು ನೀರನ್ನು ಹಾಕಿ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಫೈನ್ ಪೇಸ್ಟ್ ಥರ ಬೇಡ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ. ನಾನು ನೋಡಿ, ನಾನು ಅದೇ ಸ್ಪೂನ್ದಿಂದನೇ 2 ಸ್ಪೂನ್ ಆಗಷ್ಟು ಅಕ್ಕಿಯನ್ನು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ನಾನು ಟೋಟ್ಲಿ 4 ಸ್ಪೂನ್ ಆಗಷ್ಟು ಅಕ್ಕಿ ತೊಗೊಂಡಂಗೆ ಆಯ್ತು ರೀ. ಆದಷ್ಟು ತಳ ದಿಪ್ಪಿರೋ ಕಡಾಯಿಯನ್ನು ತಗೋರಿ. ಈ ಕಡಾಯಿಗೆ ನಾನಿಲ್ಲಿ 2 ಗ್ಲಾಸ್ ಆಗಷ್ಟು ಹಾಲು, ಒಂದು ಅಂದ್ರೆ ಅರ್ಧ ಲೀಟ್ರ್ ಆಗಷ್ಟು ಹಾಲನ್ನು ತೊಗೊಂಡೇನಿ ರೀ. ನೀವು 1 ಗ್ಲಾಸ್ ಹಾಲು 1 ಗ್ಲಾಸ್ ನೀರನ್ನಾದರೂ ತೊಗೋಬೋದು, ಅಥವಾ ಕಂಪ್ಲೀಟಾಗಿ ನೀವು ಹಾಲಲ್ಲೇ ಮಾಡ್ಕೋಬೋದು. ಒಂದು ಅರ್ಧ ಗ್ಲಾಸ್ಗಿಂತ ಕಡಿಮೆ ನೀರನ್ನು ಹಾಕೀನಿ ರೀ. ಇವು ಹಸಿ ಹಾಲದವ್ರಿ. ಈಗ ಹಾಲು ಏನಾಗಲಿ ರೀ, ಉಪ್ಪು ಬಂದು ಕುದಿ ಬರಲಿ ರೀ. ನೋಡಿ, ಈಗ ಹಾಲು ಕುದಿ ಬಂದದ. ಈಗ ಗ್ರೈಂಡ್ ಮಾಡಿರುವ ಗೋಡಂಬಿ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ ನೋಡ್ರಿ. ನಾನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊರಿ. ಮತ್ತು ಆ ನೆನೆಸಿರುವ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇವೆರಡನ್ನೂ ಹಾಕಿದ್ಮೇಲೆ ನೋಡಿ, ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಹಾಕ್ತೀನಿ. ನೀವು ನೀರನ್ನು ಹಾಕ್ಬಿಟ್ಟು ಹಾಕ್ಬೋದು. ಇವೆರಡೂ ಹಾಕಿದ್ಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ನೀವು ಕಂಟಿನ್ಯೂ ಆಗಿ ತಿರುಗಿಸ್ಬಿಟ್ಟು ತೊಗೋಬೇಕು ನೋಡ್ರಿ. ಇಲ್ಲಂದ್ರೆ ಅದು ಏನು ಗ್ರೈಂಡ್ ಮಾಡಿ ಅಕ್ಕಿ ಹಾಕಿರ್ತೀವಲ್ಲ, ಬೇಗನೆ ಸೀದ್ ಹೋಗ್ತದ್ರಿ. ಅದಕ್ಕೆ ನಾನು ಏನು ಹೇಳಿದ್ದೀನಿ, ಪಾತ್ರೆ ತಳ ದಿಪ್ಪಿರೋದ್ರೆ ತಗೋರಿ. ನೋಡಿ, ಈಗ ನಾನು ಇದೇ ರೀತಿ ಕಂಟಿನ್ಯೂ ಆಗೇ ಮಧ್ಯಕ್ಕೆ ಮಧ್ಯಕ್ಕೆ ಕೈ ಆಡಿಸ್ತಿರ್ತೀನಿ. ಇದನ್ನು ನಾನು ಅನ್ಕತಕ ಸೈಡಿಗೆ ಅಲ್ಲಿ ಸಣ್ಣ ಗ್ಯಾಸ್ ಮೇಲೆ ನಾನು ಮೀಡಿಯಮ್ ಫ್ಲೇಮ್ದಲ್ಲಿ ಇಡ್ತೀನಿ ರೀ. ಉಳಿದಿದ್ದನ್ನು ಈಗೇನು ಮಾಡ್ಕೋತೀನಿ, ರೆಡಿ ಮಾಡ್ಕೋತೀನಿ. ಇದು ಒಂದು 10ರಿಂದ 15 ನಿಮಿಷ ಬೇಕ್ರಿ ಕುದಿಲಕ್ಕೆ. ನೋಡಿ, ನಾನಿಲ್ಲಿ ಒಂದು 2 ಸ್ಪೂನ್ ಆಗಷ್ಟೇ ತುಪ್ಪನ ತೊಗೋತಾ ಇದ್ದೀನಿ. ಒಂದು ಸಣ್ಣ ಒಗ್ಗರಣೆ ಕಡಾಯಿಗೆ ಒಂದು ಸ್ವಲ್ಪ ಗೋಡಂಬಿ ಬಾದಾಮಿಯನ್ನು ಏನು ಮಾಡ್ತೀನಿ ರೀ, ನಾನು ತುಪ್ಪದಲ್ಲಿನೇ ಕರೆದ್ಬಿಟ್ಟು ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೋತೀನಿ. ನೀವು ಏನು ಮಾಡ್ಬೋದು, ಒಣ ದ್ರಾಕ್ಷಿಯನ್ನು ಹಾಕ್ಬೋದು, ಅಥವಾ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೂ ನೀವು ಅದನ್ನು ಹೆಚ್ಚು ಕಡಿಮೆ ಕ್ವಾಂಟಿಟಿಯನ್ನು ಮಾಡೋಕ್ಬೋದು. ನಾನು ಗ್ಯಾಸನ್ನು ಆಫ್ ಮಾಡಿ ಬಿಸಿ ತುಪ್ಪದಲ್ಲಿನೂ ಇನ್ನೂ ಕಲರ್ ಡಾರ್ಕ್ ಆಗ್ತಾವ್ರಿ. ಇಷ್ಟೇ ಕರೆದ್ರೆ ಸಾಕ್ರಿ. ಇದನ್ನು ಸೈಡಿಗೆ ಇಡ್ತೀನಿ. ಇನ್ನೊಂದು ಪಾತ್ರೆಗೆ 3/4 ಬಟ್ಲಾಗಷ್ಟೇ ಸಕ್ಕರೆ ಅಂತ ತೊಗೊಂಡಿದ್ದೀನಿ. ಇಲ್ಲಿ ಸಕ್ಕರೆಗೆ ಸ್ವಲ್ಪ ಒಂದು 3-4 ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಈ ಸಕ್ಕರೆಯನ್ನು ಕ್ಯಾರಮೆಲ್ ಮಾಡಿ ತೊಗೊಳ್ಳೋಣ್ರಿ. ಕ್ಯಾರಮೆಲ್ ಮಾಡಿ payasa ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇಲ್ಲಾಂದ್ರೆ ನೀವು ಅನ್ನ ಕುದ್ಮೇಲೆ ಸಕ್ಕರೆಯನ್ನು ಹಾಕಿನೂ ಡೈರೆಕ್ಟಾಗಿ ಸಕ್ಕರೆ ಹಾಕಿನೂ payasa ಮಾಡ್ಬೋದು. ನೋಡಿ, ಇಮಿಡಿಯೇಟ್ ಏನಾಗ್ತದೆ, ಕುದ್ದಂಗೆ ಕುದ್ದಂಗೆ ಏನು ಮಾಡ್ತದೆ, ಕಲರ್ ಚೇಂಜ್ ಆಗ್ತದೆ ರೀ. ನೋಡಿ, ಲೈಟ್ ಕಲರ್ ಆದಮೇಲೆ ನಾನು ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ. ಆ ಪಾತ್ರೆ ತಳ ಬಿಸಿ ಇದ್ದಾಗೂ ಅದು ಕರೆಕ್ಟಾಗಿ ಗೋಲ್ಡನ್ ಕಲರ್ ಆಗಿಯೇ ಬರ್ತದೆ ರೀ. ನೀವು ಫಸ್ಟೇ ಡಾರ್ಕ್ ಮಾಡ್ಕೊಂಡ್ರೆ ಅವಾಗ ಟೇಸ್ಟ್ ಸ್ವಲ್ಪ ಕಹಿ ಕಹಿ ಹತ್ತದ್ರಿ ಅದು. ನೋಡಿ, ನಾನು ಆವಾಗನೇ ಗ್ಯಾಸನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಆಫ್ ಮಾಡಿದ್ಮೇಲೆ ಆ ಬಿಸಿ ಇದ್ದಾಗಲೇ ನೋಡಿ, ಇಷ್ಟು ಲೈಟ್ ಗೋಲ್ಡನ್ ಕಲರ್ ಬಂದ್ರೆ ನೋಡಿ ಟೇಸ್ಟು ಚೆನ್ನಾಗಿರ್ತದೆ, ನೋಡೋ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ. ಈ ಸಕ್ಕರೆ ಕ್ಯಾರಮೆಲನ್ನು ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ. ನಾನು ಈ payasa ನ ಲೈಟ್ Sweet ಮಾಡ್ತಿದ್ದೀನಿ ರೀ. ನೋಡಿ, ಒಂದು 15 ನಿಮಿಷ ಬೇಕ್ರಿ ಇದಕ್ಕೆ. ಮಧ್ಯಕ್ಕೆ ಮಧ್ಯಕ್ಕೆ ನಾನು ಏನು ಮಾಡಿದ್ದೀನಿ, ಈ ರೀತಿ ತಿರುವಾಡಿ ಬಿಟ್ಟನೆ ತೊಗೊಂಡಿದ್ದೀನಿ. ನೋಡಿ, ನೀವು ತಿರುವಾಡಿ ಏನು ಮಾಡಿರಿ, ಅದು ಅಕ್ಕಿ ಕುದ್ದೋದಿಲ್ಲ ಚೆಕ್ ಮಾಡಿರಿ. ನೋಡಿ, ಅಕ್ಕಿ ಎಲ್ಲ ಏನಾಗೈತಿ, ಚೆನ್ನಾಗಿ ಕುದ್ದದ್ರಿ. ಡೈಲಿ ಅನ್ನ ಯಾವ ರೀತಿ ಮಾಡಿರ್ತೀವಲ್ಲ ಅಷ್ಟು ಕುದ್ರೆ ಸಾಕ್ರಿ. ನೋಡಿ, ಮತ್ತು ಕುದ್ದು ಕುದ್ದು ಗಟ್ಟಿನೂ ಆಗ್ಯದ್ರಿ ಇದು. ನೋಡಿ, ಈಗ ಆ ಸಕ್ಕರೆ ಏನು ಕ್ಯಾರಮೆಲ್ ಮಾಡ್ಕೊಂಡಿದ್ದೀವಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಇದರ ಹಾಲಿನಲ್ಲಿ ಹಾಕಿದ್ಮೇಲೆ ಗಟ್ಟಿ ಆಗ್ತದ ನಿಮ್ಗೆ ಏನೋ ಒಂದ್ಸಲ, ಆಮೇಲೆ ಅದು ಏನಾಗ್ತದ್ರೆ ಬಿಸಿದ್ರೊಳಗೆ ಎಲ್ಲನೇ ಕರಗ್ತದೆ ರೀ. ನೀವು ಹಾಗೇ ಲೋ ಫ್ಲೇಮ್ದಲ್ಲಿಟ್ಟನೆ ಹಾಕಿ ಅದನ್ನು ಏನು ಮಾಡಿರಿ, ನೀಟಾಗಿ ಮಿಕ್ಸ್ ಮಾಡ್ಕೊಡಿ. ನೋಡಿ, payasa ಕಲರ್ನು ನೋಡ್ರಿ ತುಂಬಾ ಚೆನ್ನಾಗಿ ಬಂದದ. ತುಂಬಾ ಡಾರ್ಕ್ ಕಲರ್ ಆಗಿ ಕ್ಯಾರಮೆಲ್ ಮಾಡ್ಕೋಬಾರ್ದ್ರಿ. ನೋಡಿ, ಈ ರೀತಿ ಸ್ವಲ್ಪ ಅಂಟ್ಕೊಂಡಿರ್ತದೆ ಅನ್ನಿಸ್ತದೆ, ಆಮೇಲೆ ಬಿಸಿ ಒಳಗೆ ಏನಾಗಿಬಿಡ್ತದೆ ರೀ, ಅದು ಕರಗಿ ಬಿಡ್ತದೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಏನು ಗ್ಯಾಸನ್ನು ಲೋ ಫ್ಲೇಮ್ದಲ್ಲೇ ಇಟ್ಟೇನಿ ರೀ. ನೋಡಿ, ಈಗ ಉಳಿದಿರುವ ಸಾಮಗ್ರಿಗಳನ್ನ ಸ್ವಲ್ಪ ಇದಕ್ಕೆ ನಾನು ಫ್ಲೇವರ್ಗಾಗಿ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ಗೋಡಂಬಿ ನೋಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ತುಪ್ಪದಲ್ಲಿ ಕರೆದು ಇಟ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮನ್ನು ಹಾಕೊಂಡ್ರಿ. ನಾನು ಇಲ್ಲಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಬೋದು. ಈಗ ನೋಡಿ, ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮತ್ತು ನೋಡಿರಿ, ಇವು ಕುದ್ದೂ ಗಟ್ಟಿಯಾಗಿದೆ, ಆರದ ಮೇಲೂ ಇನ್ನೂ ಗಟ್ಟಿ ಆಗ್ತಿರ್ತದೆ ರೀ ಇದು payasa. ನೋಡಿ, ಎಲ್ಲ ನೀಟಾಗಿ ಕುದ್ದದ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಮುಚ್ಚಿ ಇಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ payasa ಏನಾಗಿರ್ತದೆ ರೆಡಿಯಾಗಿರ್ತದೆ ರೀ. ನೋಡಿ ನೋಡಿ ಇದೇಗಿನಕಿಂತ ಎಷ್ಟು ಗಟ್ಟಿ ಆಗ್ಯದ ನೋಡ್ರಿ payasa ದ್ದು. ಕರೆಕ್ಟಾಗಿ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಟೇಸ್ಟಿಯಾಗಿರುವಂಥ payasa ರೆಡಿಯಾಗಿದ್ರಿ. ನೀವು ಏನಾದರೂ ದೇವರ ನೈವೇದ್ಯ ಪ್ರಸಾದಕ್ಕೆ ಮಾಡ್ಕೋತಿದ್ರಂದ್ರೆ ಆಕಳ ಹಾಲು ಮತ್ತು ಆಕಳ ತುಪ್ಪದಲ್ಲಿನೇ ಮಾಡ್ಕೋರಿ. ತುಂಬ ಟೇಸ್ಟಿ ಮತ್ತು ಈಸಿಯಾಗಿರುವಂಥ payasa ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ. ಹಂಗಿತ್ತಂದ್ರೆ ಹೊಸ ವರ್ಷಕ್ಕೆ ಈ ಸ್ವೀಟನ್ನು ಅಕ್ಕಿ payasa ನ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಒಂದ್ಸಲ ಇದನ್ನು ನೀವು ಟ್ರೈ ಮಾಡ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಈ Akki payasa recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.